ನಮಗೂ ಯಾಕಂದ್ರೆ ಮುಂಚೆ ಆಗಿದ್ದು ನಮ್ಮ ಗಮನಕ್ಕೆ ಬರೋಕ್ಕಿಂತ ಮುಂಚೆನ ಅದು ಟೆಂಡರ್ ಆಗಿತ್ತು, ಅಲಾಟ್ ಆಗಿತ್ತು.
ಯಾಕಂದ್ರೆ ಒಬ್ರು
ಹಿಂಗಾಗಿ ನಮ್ ಗಮನಕ್ಕಿಲ್ಲ. ಅದ್ರ ಬಗ್ಗೆ ಒಂದ್ಸಾರಿ ನೀವು ಹೇಳ್ದಂಗೆ ಮಾಹಿತಿ ಇಲ್ಲ, ಧಾರವಾಡದವರ ಅಧಿಕಾರಿ ಕರ್ಸ್ಬೇಕಾಯ್ತ, ಕರ್ಸಿ ಒಂದ್ಸಾರಿ ಚರ್ಚೆ ಮಾಡ್ತೀವಿ.
ಸರ್, ಈಗ ಮಲಪ್ರಭಾದಲ್ಲಿ ಆಲ್ರೆಡಿ ಸೆಟಪ್ ಇರುವಾಗ ಹಿಡ್ಕಲ್ದಿಂದ ಒಯ್ಯೋದೇನು ಅವಶ್ಯಕತೆ ಇತ್ತು?
ಬೆಳಗಾವಿ ಜಿಲ್ಲೆ
ಅದನ್ನ ಅದನ್ನೇ ಕೇಳಲ್ಲ, ಅದೇ ಒಂದ್ ಸಭೆ ಮಾಡ್ತೀವಿ. ಅದು ಎಷ್ಟು ರಿಕ್ವೈರ್ಮೆಂಟ್ ಇದೆ, ಈಗಿರುವಂತದ್ದು ಎಷ್ಟು ಸಫಿಶಿಯಂಟ್ ಇದೆ, ಹೆಚ್ಚಿಗೆ ಅದಕ್ಕೆ ಹೋಯ್ತಿದಾರೆ ನೋಡೋಣ, ಚೆಕ್ ಮಾಡೋದು.
ಸರ್, ಈಗ ಮಹದಾಯಿ ವಿಚಾರದಾಗ ಕೆಲವೊಂದಿಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಇಲ್ಲಿ ಸಭೆಗಳನ್ನ ಮಾಡುವಂತದ್ದು, ರೈತರನ್ನ ಒಕ್ಲೆಬ್ಸುವಂತದ್ದು, ಅದನ್ನ ಹೋಗಿ ಸುಪ್ರೀಂ ಕೋರ್ಟಿಗೆ ಸಲ್ಲಿಸುವಂತದ್ದು ಈ ರೀತಿ ನಡೀತಾ ಇದೆ ಸರ್. ಸೊ ಅದೇನಾದ್ರೂ ನಿಮ್ ಗಮನಕ್ಕೆ ಬಂದಿದೆ?
ಇಲ್ಲ, ಇಲ್ಲಿ ಇಲ್ಲಿ ನಮ್ಮ ಭಾಗದಲ್ಲಿ ಯಾರಿಗೂ ನಾವು ಜನ ರೈತರನ್ನ ಹೊರಗೆ ಹಾಕುವಂತ ಪ್ರಯತ್ನ ಇಲ್ಲಿ ನಡೀತಾ ಇಲ್ಲ ಇಲ್ಲಿ.
ಅಲ್ಲ, ನಡೀತಾ ಇಲ್ಲ, ಬಟ್ ಅದನ್ನ ಕೆಲವೊಂದಿಷ್ಟು ಪರಿಸರವಾದಿಗಳು ಅಂತ ಹೇಳ್ಬಿಟ್ಟು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಸರ್ ಆ ರೀತಿ.
ಹಾ,
ಅದು
ಇಲ್ಲ ನೋಡಿ, ನಮ್ ಗಮನಕ್ಕೆ ಬಂದ್ರೆ ನೀವೇನಾದ್ರು ಮಾಹಿತಿ ಕೊಟ್ರೆ ನೋಡೋಣ, ಡಿ ಸಿ ಅವ್ರ
ಮೊನ್ನೆ ಖಾನಾಪುರದಲ್ಲಿ ಸಭೆ ಮಾಡಿದ್ದಾರೆ ಸರ್.
ಸರ್, ಆ ಹೋರಾಟದ ಮುಂಚೂಣಿಯಲ್ಲಿ ತಮ್ಮ ಹಿಂಬಾಲಕರು ಇದ್ದಾರೆ ಸರ್. ಆ ಹೋರಾಟದ ಮಹದಾಯಿ ವಿರೋ ವಿರೋಧಿಸಿ ಹೋರಾಟದಲ್ಲಿ ತಮ್ಮ ಹಿಂಬಾಲಕರನ್ನು ಮುಂಚೂಣಿಯಲ್ಲಿ ಇದ್ದಾರೆ
ನೋಡೋಣ, ಚೆಕ್ ಮಾಡೋಣ. ಡಿ ಡಿ ಸಿ ಅವ್ರಿಗೆ ಹೇಳೋಣ, ಅದೇನು ಚೆಕ್ ಮಾಡಿ ಒಂದ್ಸಾರಿ, ಅವ್ರು ಏನಿದೆ ಕರೆಸಿ ಒಂದ್ಸಾರಿ.
ಮೊನ್ನೆ ಖಾನಾಪುರದಾಗ ಸಭೆ ಮಾಡಿದ್ದಾರೆ, ಅದನ್ನ ಹೋಗಿ ಸುಪ್ರೀಂ ಕೋರ್ಟಿಗೆ ಸಲ್ಲಿಸುವಂತದ್ದು, ಅಂದ್ರೆ ರೈತರ ವಿರೋಧ ಇದೆ ಮಹದಾಯಿಗೆ, ಆ ಭಾಗದ ರೈತರದ್ದೇ ವಿರೋಧ ಇದೆ ಅನ್ನುವಂಥದ್ದನ್ನ ಪ್ರೆಸೆಂಟೇಶನ್ ಮಾಡ್ತಾರೆ.
ಎಲ್ಲ ಮೊನ್ನೆ ಬಂದಿದ್ರು ಅಲ್ಲಿ ಮಂತ್ರಿಗಳು ಬಂದಾಗ ಒಂದು ಪ್ರೆಸೆಂಟೇಶನ್ ಕೊಟ್ಟಲ್ಲ ಅಲ್ಲಿ ಕೊಟ್ಟರು. ಅದು ನೀರು ಡೈವರ್ಟ್ ಆಗೋದ್ರಿಂದ ಈ ಪರಿಸರ ಮೇಲೆ ಗಿಡ ಮರ ಬೆಳಿಲಿಕ್ಕೆ ತೊಂದರೆ ಆಗಂತ ಒಂದು ಪ್ರೆಸೆಂಟೇಶನ್ ಕೊಟ್ಟಿದ್ದಾರೆ ಅವರು.
ಅಲ್ಲ, ಅದಕ್ಕಿಂತ ನಿಮ್
ಅದನ್ನ ಅವರು ಮಂತ್ರಿಗಳು ಕೂಡ ಬೆಂಗಳೂರು ಬರ್ರಿ ಅಂತ ಚರ್ಚೆ ಮಾಡೋದು ಕೂಡ ಹೇಳಿದ್ದಾರೆ.
ಸರ್. ಗೋವಾ
ಅದೇ
ಸರ್, ಇದೇ ಪರಿಸರವಾದಿಗಳು ಗೋವಾ ತಮ್ಮಣ್ಣರಿಗೆ ಯಾವುದೇ ರೀತಿಯಾದಂತ ವಿರೋಧ ಮಾಡೋದಿಲ್ಲ, ಮಹದಾಯಿಗೆ ಮಾತ್ರ ವಿರೋಧ ಮಾಡ್ತಾರೆ.
ಇಲ್ಲ, ಅದ್ರ ಬಗ್ಗೆ ನಾವು ಗಮನ ಹರಿಸ್ತೇವೆ. ಹಂಗೇನು ಯಾರು ಕೂಡ
ಇಲ್ಲಿ ರಾಜಾರೋಷವಾಗಿ ಬಂದು ಮೀಟಿಂಗ್ ಮಾಡ್ತಾ ಇದ್ದಾರೆ ಸರ್ ಗೋವಾ ಪರಿಸರವಾದಿಗಳು.
ಸರ್, ಈಗ ಪರಿಸರವಾದಿಗಳಂದ್ರೆ ಸರ್ ಅವರು ರೆಸಾರ್ಟ್
ಅಂದ್ರೆ ಗೋವಾ ಫಂಡಿಂಗ್ ಹೋರಾಟಗಾರ ಅಂತ ಬಿಂಬಿತ ಇದೆ ಸರ್. ಗೋವಾ ಫಂಡಿಂಗ್ ಹೋರಾಟಗಾರ ಅಂತ ಬಿಂಬಿತ
ಇಲ್ಲ, ಅದ್ರ ಬಗ್ಗೆ ಡಿ ಸಿ ಅವ್ರಿಗೆ ಹೇಳ್ತೀವಿ ಇನ್ನೊಂದ್ಸಾರಿ. ಯಾಕಂದ್ರೆ ಮೊನ್ನೆ ಕೂಡ ನಾವು ಬಂದಾಗ ನಮಗೂ ಕೂಡ ಕೊಟ್ಟಿದ್ರು ಅವರು, ಯಾಕೆ ಮಾಡಬಾರ್ದು, ಏನ್ ಸಮಸ್ಯೆ ಅಂತ ಕೊಟ್ಟಿದ್ರು.
ಬಟ್ ಸರ್, ಇದು ಪರಿಸರವಾದಿಗಳದ ರೆಸಾರ್ಟ್ಸ್, ಫಾರ್ಮ್ ಹೌಸಸ್ ಜಾಂಬೋಟಿಯಿಂದ ಹಿಡಿದು ಗೋವಾವರೆಗೆ ಇದೆ, ಅಪೋಸ್ ಮಾಡೋದ.
ಅವ್ರಿಗೆ ತೊಂದರೆ ಆಗ್ತೈತೆ.
ಇವ್ರು ವೈಲ್ಡ್ ಲೈಫ್ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಅದನ್ನ ಒಪ್ಪಾಗಿಲ್ಲ ಇವರು.
ಇಲ್ಲ ನೋಡೋಣ, ಇಲ್ಲ ಇಲ್ಲ ಅದನ್ನ ನಾವು ಅದನ್ನ ನೋಡಲ್ಲ, ನಮಗ್ ನೀರ್ ಬೇಕಾದ್ ನಮಗ್ ಬಹಳ ಮುಖ್ಯ. ಅದ್ರ ಬಗ್ಗೆ ಗಮನ ಹರಿಸ್ತೀವಿ ನೋಡಿ ಹೇಳಿದ್ರೆ.
ಯಾಕಂದ್ರೆ ನೀವು ಕೂಡ ಅದ್ರ ಬಗ್ಗೆ ಸಾಕಷ್ಟು ಕಾಳಜಿ ತೋರಿಸ್ಕೊಂಡ್ ಬಂದಿದ್ದೀರಿ ಸರ್. ಈಗ ಯಾರೋ ಒಬ್ಬರು ಬಂದು ಇಲ್ಲಿ ಕರ್ನಾಟಕದಾಗ ಬಂದು ಸಭೆ ಮಾಡುವುದರಿಂದ ಅದು ಡೈವರ್ಟ್ ಆಗ್ಬಾರ್ದು ಅನ್ನೋದಷ್ಟೇ ಕಾಳಜಿ.
ಇಲ್ಲಿ ಅದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ. ಸಿ ಡಿ ಸಿ ಅವ್ರು ಕೂಡ ಮೀಟಿಂಗ್ ಮಾಡ್ಲಿಕ್ಕೆ ಹೇಳ್ತಾರೆ.
ಸರ್, ಈಗ ಹುಕ್ಕೇರಿ ವಿದ್ಯುತ್ ಯಾರು ಸರ್?
ಓಕೆ, ಹೇಳಿ. ಹ್ಮ್ ಯಾರ ವಶ ಇಲ್ಲ, ಅದೇ ಡೈರೆಕ್ಟರ್ ವಶ ಐತೆ ಅಷ್ಟೇ.
ಅಲ್ಲ, ಅದು ಪ್ಯಾನಲ್ ಚೇಂಜ್ ಆಯ್ತು, ಅಲ್ಲಿ ರೂಲಿಂಗ್ ಪ್ಯಾನಲ್ ಚೇಂಜ್ ಆಯ್ತು.
ಜೆ ಆಪರೇಷನ್ ಅಂತಾರ,
ಯಾರು ಯಾರಿಗೆ ಯಾರು ನಮ್ದು ಇಲ್ಲ, ಜೊಲ್ಲೆ ಅವ್ರದ್ದು ಇಲ್ಲ, ಕತ್ತಿಗಳು ಯಾರ ಅವರವರ ಬಂಡಾಯ ಇದ್ದಾರೆ. ಬಂಡಾಯದ ಹತ್ತು ಜನ ಮಾಡ್ಕೊಂಡಾರ, ಯಾವ ಗುಂಪು ಇಲ್ಲ. ಅದೇನ ಜನಪ್ರತಿನಿಧಿಗಳ ಗುಂಪು ಅಷ್ಟೇ ಅದು.
ಈ ಡಿ ಸಿ ಸಿ ಬ್ಯಾಂಕ್ ಆದ್ಮ್ಯಾಗ ಒಮ್ಮೆ ಎಲ್ಲ ಚೇಂಜ್ ಆಗುತ್ತೆ.
ಇಲ್ಲ ಇಲ್ಲ, D C C bank Sira sugar factory ಕತಿ ಬೇರೆ, ಇದು ಈ ಸ್ಟೋರಿನ ಬೇರೆ ಅದು. ಅವ್ರು ತಮ್ಮ ಸಮಸ್ಯೆ, ನಮ್ ಕೆಲಸ ಆಗ್ತಾ ಇಲ್ಲ ಕಾರಣಕ್ಕಾಗಿ ಅವ್ರೆಲ್ಲರೂ ಒಂದಾಗಿ ಮಾಡಿದ್ರೆ ಇದಕ್ಕೆ ಯಾರ್ದು ಸಪೋರ್ಟ್ ಇಲ್ಲವೇ ಇಲ್ಲ,
ಜೆ ಆಪರೇಷನ್ ಅಂತ
ಇದಕ್ಕೇನು ಯಾರ್ದು ಇಲ್ಲವೇ ಇಲ್ಲ.
ಸರ್, ಈಗ ಮೈಸೂರು ಸಂಘ ರಾಯಭಾರಿ ವಿಚಾರವಾಗಿ ಬೇರೆ ಕನ್ನಡ ನಟರು ಯಾರು?
ಏ ಅದೆಲ್ಲ ಗೊತ್ತಿಲ್ಲ, ಎಲ್ಲಿ ಅದು ಯಾರು ಏನು ಅದು ಏನ್ ಕೇಳ್ಬೇಕು, ಏನ್ ಗೊತ್ತಿಲ್ಲ ಯಾರು
ಸರ್, ಇದ ಬೆಳಗಾವಿ sir
ಅಲ್ಲ, ಸರ್ಕಾರ ಯಾಕೆ ಕನ್ನಡ ಕಲಾವಿದರನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆ?
ಅದು ಏನ್ ಅದೇನು ರಾಜ್ಯದ ವಿಷಯ ಅಲ್ಲ, ಏನ್ ಮಳೆನೂ ಅಲ್ಲ, ಬರನೂ ಅಲ್ಲ, ಅದು ಏನು ಯಾರ ಸಾಮಾಜಿಗಳಾರ ಯಾರು ಅಡ್ವರ್ಟೈಸ್ ಮಾಡೋರ ಏನು
ಕ- ಕನ್ನಡ
sir
sir, ಈಗ
ಕಲಾವಿದರು.
sir Belagavi D C ಕಚೇರಿ
academic year ಚಾಲೂ ಆಗ್ತಾ ಇದೆ. ಸ್ಕೂಲ್ಗಳು P W D ಇಂದ ರಿಪೇರ್ ಮಾಡಿಸ್ತೇನೆ ಅಂತ ಲಾಸ್ಟ್ ಟೈಮ್ ತಾವು ಹೇಳಿದ್ರಿ. ಈಗೇನ್ ಪರಿಸ್ಥಿತಿ ಇದೆ?
ಮಾಡ್ತಾ ಇದ್ವಿ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಹೊಸ ಕೊಟ್ಟಿದ್ದೀವಿ, ರಿಪೇರ್ ಮಾಡಿಸ್ತಾರೆ, ರಿಪೇರ್ ಮಾಡಿಸ್ಲಿಕ್ಕೆ ಬರಲ್ಲ, ನಾವು ಹೊಸದ್ ಕಟ್ತಾ ಇದ್ದೀವಿ.
ಸರ್, ಬೆಳಗಾವಿ ಡಿ ಸಿ ಕಚೇರಿ ಹೊಸದಾಗಿ ಮಾಡ್ಬೇಕಂತ ಹೇಳಿ ಸುಮಾರು ಕೋಟಿ ಅನುದಾನ ತಂದಿದ್ರು, ಅದು ವಾಪಸ್
ಅದು ಆಗಿದ್ರಲ್ಲ, ಈಗಾಗಲೇ ಐವತ್ತೈದು ಕೋಟಿ ಸ್ಯಾಂಕ್ಷನ್ ಮಾಡಿದೆ. ಅದು ನವೆಂಬರ್ ಅಥವಾ ಅಕ್ಟೋಬರ್ದಲ್ಲಿ ಸಿ ಎಂ ಅವರಿಂದ ಅದು ಮತ್ತು ನಮ್ಮ ಮೇಲು ಸೇತುವೆ
ಐದ್ನೂರು ಕೋಟಿ ರೂಪಾಯಿ ವಾಪಸ್ ಹೋಗಿದೆ.
ಐವತ್ತೈದು ಕೋಟಿ ಕೇಳಿದ್ದು. ಈ ಮೂರು ಹಂತದಲ್ಲಿ
ಸರ್, ನೀವು ನೀವು ಉದ್ದೇಶ ಬೇರೆ ಸರ್ ಮೊದಲು. ಅಂದ್ರೆ ಡಿ ಹಳೆ ಡಿ ಸಿ ಆಫೀಸ್ ಒಂದೇ ಮಾಡ್ಬೇಕು ಅಂತ.
ದೊಡ್ಡ ಹಾ ಒಂದೇ ಇದ್ರ ಸುವರ್ಣ ಸಿಗ್ಬೇಕು
ಅಲ್ಲ, ಅಷ್ಟು ದುಡ್ಡು ಕೊಡ್ಲಿಕ್ಕೆ ರೆಡಿ ಆಗಿಲ್ಲ ಅವ್ರ. ಎಲ್ಲರಿಗೂ ನಾವು ಇಷ್ಟ ಕೊಟ್ಟಿವಿ ಎಲ್ಲಾ ಜಿಲ್ಲೆಗೆ, ನಿಮ್ಗೆ ಎರಡ್ ನೂರು ಕೊಡಕ್ ಆಗೋಲ್ಲ ಅನ್ನೋದು ನಾವು ಅದನ್ನ ಮೂರ್ ಭಾಗ ಮಾಡಿದ್ವಿ. ಈ ಸಾರಿ ತೋತಿ, ಮತ್ತೆ ಮುಂದೆ ತಗೊಳ್ತೀವಿ.
ಅಂದ್ರೆ ಈಗ ಎಲ್ಲಿ ಪ್ಲೇಸ್
ಮತ್ತ್ ಸಣ್ಣದಾಗಲ್ಲ ಸರ್ ಅದ. ನಿಮ್ಮ ಉದ್ದೇಶ ಬೇರೆ ಸರ್ ಮೊದಲು. ಅಂದ್ರೆ ಈಗ ಪೂರ್ತಿ ಒಂದೇ ಕಾಂಪ್ಲೆಕ್ಸ್ ಆಗ್ಬೇಕಂತ ಹೇಳಿ.
ಇಲ್ಲ, ಒಂದ ಮಾಡ್ಬೇಕಂತಿತ್ತು, ಅಷ್ಟು ಅವಶ್ಯಕತೆ ಇಲ್ಲ ಸರ್. ಬೇರೆ ಇಲಾಖೆಗೆ ನಾವು ಕೊಡ್ಲಿಕ್ಕೆ ಆಗೋಲ್ಲ ರೆವೆನ್ಯೂ ಇಲ್ಲ. ಅವ್ರವ್ರ ಇಲಾಖೆ ದುಡ್ಡು ಅವ್ರು ಕಟ್ಟಬೇಕು. ನಮಗೆ ಎಷ್ಟು ಸೀಮಿತ ಇದೆ ಅಷ್ಟು ಕೊಟ್ಟಿದ್ದಾರೆ. ಸೊ ಅಷ್ಟಕ್ಕೆ ಮಾಡೋಣ, ಯಾಕಂದ್ರೆ ಅದು ಅಷ್ಟು ಒಳ್ಳೇದಾಗ್ತದೆ.
ಸರ್, ಈಗ ಈ ನಮ್ದು ನ್ಯಾಷನಲ್ ಹೈವೇ ಈ ಹಿರೇಬಾಗೇವಾಡಿ ಭಾಗದಲ್ಲಿ ಸಾಕಷ್ಟೇ ಅಪಘಾತಗಳಾಗ್ತಾ ಇದೆ ಸರ್.
ಹ್ಮ್
ಆ ಘಾಟಲ್ಲಿ ಸರಿಯಾದಂತ ರೀತಿಯಲ್ಲಿ ತಿರುವುಗಳ ಸೂಚನೆಗಳಿಲ್ಲ, ಲೈಟಿಂಗ್ ವ್ಯವಸ್ಥೆ ಇಲ್ಲ.
ಹೌದು,
ಆ, ಪ್ರತಿ ಸರಿನೂ ಸ- ಬಸ್ಗಳ ಅಪಘಾತ ಆಗ್ತಾ ಇದಾವೆ,
ಸನ್ನಿ ಅಪಘಾತ
ನೋಡೋದು ಯಾಕಂದ್ರೆ ಅವ್ರಿಗೆ ಹೇಳ್ಬೇಕಾಗುತ್ತೆ.
ಸರಣಿ ಅಪಘಾತಗಳಾಗ್ತಾ ಇದಾವೆ ಸರ್. ವಾರದಲ್ಲಿ ಒಂದ್ ಎರಡ್ ಮೂರ್ ದಿನ ಮಳೆ ಆದ್ರಂತೂ ಕಂಟಿನ್ಯೂ ಆಗ್ತವೆ ಸರ್.
ಈ ಹಲಗ ಮಚ್
ನ್ಯಾಷನಲ್ ಹೈವೇದವ್ರು ಕರ್ತೀವಿ, ಬರ್ತಾರೆ ಇರ್ತಾರೆ ಹದಿನೈದು ದಿವ್ಸಕ್ಕೊಮ್ಮೆ ನಮ್ಮ ಕಡೆ ಡಿ ಸಿ ಅವ್ರ ಕಡೆ. ಸೊ ಅದ್ರ ಬಗ್ಗೆ ಪ್ರಿಕಾಷನ್ ತೊಗೊಳಕ್ಕೆ ಹೇಳಿ, ಯಾಕಂದ್ರೆ ಈಗ ಮಳೆ ಸ್ಟಾರ್ಟ್ ಆಯ್ತಲ್ಲ, ಈಗ ಆಗೋದ್ರಿಂದ ಇನ್ನೂ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾವ.
ಮೊನ್ನೆ ನಾಲ್ಕು ತಾಸು ಬಂದಾಗಿ ಸರ್ ಅಷ್ಟೇ ಒಂದು ಲಾರಿ.
ಸರಣಿ ಅಪಘಾತ ಆಗಿ ಸರ್ ಕಂಟಿನ್ಯೂ ವಾರದಲ್ಲಿ ಒಂದ್ ಎರಡ್ ಮೂರ್ ದಿನ ಆಗ್ತಾ ಇದೆ ಸರ್.
ಅದಕ್ಕೆ ಇಮಿಡಿಯೇಟ್ ಅವರು ಅದನ್ನೆಲ್ಲ ತಂದು ಅದು ಎತ್ತುವಂತ ಕೆಲಸ ಫಾಸ್ಟ್ ಆಗುತ್ತಲ್ಲ, ಲೇಟ್ ಆಗೋದ್ರಿಂದ ಆಗಿರ್ಬೋದು.
ಮಣ್ಣು ತುಂಬಿದ ಲಾರಿ ಸರ್, ನಾಲ್ಕು ತಾಸು ಬಂದಿದೆ.
ನೋಡೋಣ, ಈ ಸಾರಿ ಅವ್ರಿಗೆ ಜಾಸ್ತಿ ಪ್ರಿಕಾಷನ್ ತಗೊಳಕ್ ಹೇಳ್ತಾರೆ ಅವ್ರು ನ್ಯಾಷನಲ್ ಹೈವೇದವ್ರು.
ಮತ್ತೆ ಇಲ್ಲಿ ಕೆಲಸ ನಡೀತಾ ಇದೆ, ಅದು ಸರ್ವಿಸ್ ರೋಡ್ ಅಲ್ಲಿ ತಗ್ಗು ಗುಂಡಿ ಬಿದ್ರು ಕೂಡ ತೆಗೆದು ನೋಡಲ್ಲ ಸರ್.
ಯಾವ್ದ್ರೆ
ಈ ಕಡೆ ನಮ್ದು ಬೆಳಗಾವಿಯಿಂದ ನಿಪ್ಪಾಣಿ ಕಡೆ ಸರ್, ಕೆಲವೊಂದಿಷ್ಟು ಈಗ ಮಳೆ ಸ್ಟಾರ್ಟ್ ಆಗಿದೆ, ತಗ್ಗು ಗುಂಡಿ ಬಿದ್ದಿದೆ, ಅಟ್ಲೀಸ್ಟ್ ಅದನ್ನ ಮುಚ್ಚುವಂತದ್ದು ಸರ್, ಮಣ್ಣು ಬಿಟ್ಟು ಅದು.
ಹೌದು ಹೇಳಿದ್ವಿ ನಾವು ಈಗಾಗಲೇ ಹೇಳಿದ್ವಿ, ಕೆಲ ಕಡೆ ಹೇಳಿದ ಮ್ಯಾಗ ಸ್ವಲ್ಪ ಕೂಡ ರಿಪೇರಿ ಮಾಡಿದಾರೆ ಲಾಸ್ಟ್ ಟೈಮ್. ಈಗ ಕೂಡ ಹೇಳ್ತೀವಿ, ಮತ್ತೆ ಹೇಳ್ತೀವಿ.
ಸರ್, ರಾಜ್ಯದಲ್ಲಿ ಮತ್ತೆ ಕೋವಿಡ್ ಪ್ರಕರಣಗಳು ಹೆಚ್ಚಾಗ್ತದೆ.
ಇದೇ ಈಗ ನಮ್ಮಲ್ಲಿ ಎರಡು ದಾಖಲೆ ಏನೋ ಆಗಿದೆ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ.
ಬೆಳಗಾವಿ
ಸೊ ಅಂತ ಸಿವಿಯರ್ ಏನಿಲ್ಲ ರೀ, ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾ ಇದೀವಿ. ಸೊ ಪ್ರಿಕಾಷನ್ ತಗೋಬೇಕಷ್ಟೇ, ಸಿವಿಯರ್. ಓಕೆ.
Thank you sir.